ಇವತ್ತು ನಮ್ಮೂರಲ್ಲಿ ಕಣ್ದ ಹಬ್ಬ. ಅಂದರೆ ಈ ಹಬ್ಬವ ಬೇರೆ ಕಡೆ ಎಲ್ಲ ಮುನಿಯಪ್ಪನ ಹಬ್ಬ ಅಂತ ಕರೀತಾರೆ. ಒಂದೊಂದು ಊರಲ್ಲಿ ಒಂದೊಂದು ಹೆಸರು ಕರೀತಾರೆ. ಆದರೆ ನಮ್ಮೂರಲ್ಲಿ ಕಣ್ದ ಹಬ್ಬ ಅಂತ ಕರೀತಾರೆ. ಹಂಗಂದರೆ ಹೊಲ್ತವು ಎಲ್ಲರೂ ಕೂಡ ಅವರು ಹೊಲ್ದ ಹತ್ರ ಹೋಗ್ಬಿಟ್ಟು ಅಡುಗೆ ಮಾಡ್ಕೊಂಡು ಈ ಥರ ಪೂಜೆ ಎಲ್ಲ ಮಾಡಿಬಿಟ್ಟು ಊಟ ಮಾಡ್ಕೊ ಬರೋದು. ಇಲ್ಲಿ ನೋಡಿ, ಈ ಥರ ಹೊಂಗೆ ಸೊಪ್ಪಲ್ಲಿ ಕಲ್ಲು ಮಡಗ್ಬಿಟ್ಟು ಹೊಂಗೆ ಸೊಪ್ಪು ಹಾಕಿ ಅದರೊಳಗಡೆ ತೊಪ್ಪೆಲಿ ತಾರಿಸ್ಬಿಟ್ಟು ಒಂದು ಚೊಂಬಲ್ಲಿ ನೀರು ತಂದು, ಬಿಸಿಲು ನೀರು ತರ್ತಾರೆ. ಆ ನೀರು ತಂದು ಅದನ್ನು ಮಡಗ್ಬಿಟ್ಟು ರಾಗಿ ಹುರ್ಬಿಟ್ಟು ಅದ್ರ ಮೇಲೆ ಮಡಗ್ತಾರೆ. ಆಮೇಲೆ ಕೋಳಿ ತಂದು ಕಟ್ ಮಾಡ್ತಾರೆ. ಮತ್ತು ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕಲ್ಲ, ಅದರಿಂದ ಇಲ್ಲಿ ನಮ್ಮ ಅಪ್ಪಾಜಿ ಒಲೆ ತೋಡ್ತಾದೆ, ಹಾರ ತಗೊಂಡು ನೀಟಾಗಿ ಬಗೀತಾದೆ. ನನ್ನ ತಮ್ಮನೂ ನಮ್ಮ ಮಮ್ಮಿನೂ ಕಲ್ಲು ಮಡಗಿ ಇದು ಮಾಡ್ತಾರೆ. ಅಲ್ಲಿ ನೋಡಿ, ಅಲ್ಲೂ ಯಾರೋ ಒಬ್ಬರು ಎಲ್ಲನೂ ಸಾಮಾನೆಲ್ಲನೂ ಹೊಲ್ತವ ಅಡುಗೆ ಮಾಡೋಕೆ ಅವರು ಹೊತ್ಕೊ ಹೋಯ್ತವ್ರೆ. ನಮ್ಮೂರವರೇ ಇಲ್ಲೇ ಪಕ್ಕದಲ್ಲೇ ಮಾಡ್ತವ್ರೆ. ಎಲ್ಲರೂ ಅವ್ರವ್ರ ಹೊಲ್ತಕ್ಕೆ ಬಂದು ಮಾಡ್ತವ್ರೆ. ನಮ್ಮ ಆಲೆ ಒಲೆನೇ ಹಾಕ್ತು ನಮ್ಮ ಅಪ್ಪಾಜಿ. ಈ ಥರ ಮಣ್ಣೆಲ್ಲ ಮೆತ್ತಿ ನಮ್ಮ ಮಮ್ಮಿ ಆಲೆ ಪಾತ್ರೆಗಳೆಲ್ಲ ಮಡಿಕೊಂಡು ಟೆಸ್ಟ್ ಮಾಡಿ ಮಡಗ್ತಾದೆ. ಹಂಗೆ ಪಾತ್ರೆಗಳೆಲ್ಲ ಮಸಿ ಆಯ್ತವೆ ಅಂದ್ಬಿಟ್ಟು ಅದೇ ಮಣ್ಣನ್ನ ತಕೊಂಡು ಪಾತ್ರೆ ಸುತ್ತ ಮೆತ್ತುತ್ತದೆ. ಆಗ ಬೆಳಗಕ್ಕೆಲ್ಲ ಈಜಿ ಆಯ್ತದೆ ಅಂತ ನೋಡಿ ಈ ರೀತಿ ರೆಡಿ ಮಾಡೇ ಬಿಟ್ರು. ಒಲೆಲ್ಲನೂ ಎರಡು ಒಲೆ ಹಾಕೋರೆ, ಬೇಗ ಬೇಗ ಆಯ್ತದೆ ಅಂತ. ಆಮೇಲೆ ಒಂದು ಒಲೆ ಹಾಕ್ಬಾರ್ದು ಅಂದ್ಬಿಟ್ಟು ಎರಡು ಒಲೆ ಹಾಕ್ರಿ ಅಂತ ನಮ್ಮ ತಾತ ಹೇಳಿದ್ರು. ಅದರಿಂದ ಎರಡು ಒಲೆ ಹಾಕವ್ರೆ. ಇಲ್ಲಿ ನಮ್ಮ ಮಮ್ಮಿ ಬಾಳೆದೆಲೆನ ಈ ರೀತಿ ಹಿಂಗೆ ಬೌಲ್ ಥರ ಮಾಡೋಕ್ಕೆ ಚುಚ್ಚುತ್ತೈತೆ. ಆದರೆ ನಮ್ಮ ಮಮ್ಮಿಗೆ ಕರೆಕ್ಟಾಗಿ ಚುಚ್ಚಕ್ಕೆ ಬರ್ನಿಲ್ಲ, ಅದು ಬಾಳೆದೆಲೆ ಹರಿದೋಯ್ತು. ಅದರಿಂದ ನಮ್ಮ ತಾತನ ಕೈಯಲ್ಲೇ ಚುಚ್ಚಿಸ್ತಾವ್ರೆ. ಇಲ್ಲಿ ನೋಡಿ, ನಮ್ಮ ತಾ ನಮ್ಮ ತಾತನೇ ಎಷ್ಟು ಚೆನ್ನಾಗಿ ಚುಚ್ಚುತ್ತೈತೆ ನೋಡಿ. ಇದಕ್ಕೆ ಕೋಳಿ ಕೂದ್ಬಿಟ್ಟು ರಕ್ತನ ಇದಕ್ಕೆ ಬಿಡೋಕ್ಕೆ ದೇವ್ರ ಮುಂದ್ಬಿಟ್ಟು ಮಡಗೋದಕ್ಕೋಸ್ಕರ ಈ ಥರ ಮಾಡವ್ರೆ ನೋಡಿ, ಚೆನ್ನಾಗೈತೆ ನೋಡಿ. ಇಲ್ಲಿ ಮಡಗ್ತವ್ರೆ.
ಇಲ್ಲಿ ಇದೊಂದು ಇದೊಂದು ಪೂಜೆ ಮಾಡ್ತಾರೆ. ಅಲ್ಲೇ ಪಕ್ಕದಲ್ಲಿ ಈ ಥರ ಮೂರು ಕೋಲು ನಿಲ್ಲಿಸ್ಬಿಟ್ಟು ಮಧ್ಯದಲ್ಲಿ ತೊಪ್ಪೆಲಿ ಒಂದು ಗಣೇಶನ ಮಾಡಿಬಿಟ್ಟು ಅದು ಗರಿಕೆ ಗರಿಕೆ ಹಾಕ್ಬಿಟ್ಟು ಮಾಮೂಲಿ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ತಾರೆ. ಇದೊಂದು ಪೂಜೆ ಮಾಡಿಬಿಟ್ಟು ಇವಾಗ ನೆಕ್ಸ್ಟು ಕೋಳಿ ಕುಯ್ತಾರೆ. ಇಲ್ಲಿ ನಮ್ಮ ಅಪ್ಪಾಜಿಯವರು ಮಾಡ್ತಾರೆ. ನಮ್ಮ ತಾತ ಇಲ್ಲೇ ಕೂತೈತೆ, ನಮ್ಮ ಅಪ್ಪಾಜಿ ಪೂಜೆ ಮಾಡ್ತೈತೆ. ನಮ್ಮ ತಾತ ಹೇಳ್ಕೊಡ್ತೈತೆ ಏನೇನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ. ಅಪ್ಪಾಜಿಯಲ್ಲಿ ಪೂಜೆ ಮಾಡಿ ಮುಗಿಸ್ತು. ಈ ಕಡೆ ನಮ್ಮ ಮಮ್ಮಿ ಕೋಳಿ ಎಲ್ಲ ಕಟ್ ಮಾಡೋ ಗಂಟ ಅನ್ನ ಮತ್ತು ಬಿಸಿನೀರೆಲ್ಲ ಕಾಯಕ್ಕಿಟ್ಟವ್ರೆ. ಇವಾಗ ಅನ್ನ ಮಾಡ್ತವ್ರೆ. ಫಸ್ಟು ಅಕ್ಕಿ ಹಾಕವ್ರೆ. ನೆಕ್ಸ್ಟು ಇಲ್ಲಿ ನಮ್ಮ ಅಪ್ಪಾಜಿ ಇವಾಗ ಕೋಳಿ ಕುಯ್ತವ್ರೆ. ನಮ್ಮ ತಮ್ಮ ಕೋಳಿ ಕುಯ್ತವನೆ, ನಮ್ಮ ಅಪ್ಪಾಜಿ ಹಿಡ್ಕೊಂಡವ್ರೆ. ಈಗ ನಮ್ಮ ಮಮ್ಮಿ ಆ ಕೋಳಿಗೆ ನೀರು ಬಿಡ್ತಾರೆ ನೋಡಿ. ಅಲ್ಲಿ ನಮ್ಮ ತಾತ ಮಾಡಿರೋದು ಬಾಳೆದೆಲೆಗೆ, ಅದಕ್ಕೇ ಈಗ ರಕ್ತ ಎಲ್ಲನೂ ಸೋರಿಸ್ತಾರೆ. ನೋಡಿ, ಈ ಥರ ಮಾಡವ್ರೆ. ಎರಡು ಕೋಳಿ ತಂದಿದ್ರು, ಅದರಿಂದ ಎರಡನ್ನೂ. ಈ ಕಡೆ ನಮ್ಮ ತಾತ ಏನೋ ಹೇಳ್ತಿದ್ದೆ, ಕೇಳಿಸ್ಕೊಳ್ಳಿ ಗಾಯ್ಸ್.
ಮೊಮ್ಮಗಳಿಗೆ ಎಲ್ಲರೂ ಸಪೋರ್ಟ್ ಮಾಡಿ.
ನಮ್ಮ ತಾತ ಈ ರೀತಿ ಹೇಳಿದ್ರು. ನಮ್ಮ ಮಮ್ಮಿ ಅನ್ನ ಮಾಡ್ಬ ಅನ್ನ ಮಾಡಾಯಿತು ಆಗಲೇ, ಮುದ್ದೆನೂ ಆ ಕಡೆ ಮಡಗಿದ್ದಾರೆ. ಮತ್ತು ನಮ್ಮ ಅಪ್ಪಾಜಿ ಇಲ್ಲಿ ಕೋಳಿನ ಕ್ಲೀನ್ ಮಾಡ್ತವ್ರೆ ಈಗ, ನಮ್ಮ ಅಪ್ಪಾಜಿ ಮತ್ತು ನಮ್ಮ ತಮ್ಮನೂ. ಹಾಗೆ ಇಲ್ಲಿ ನಮ್ಮ ಅಣ್ಣನ ಮಕ್ಕಳು ಇಬ್ಬರು ಬಂದಿದ್ದರು. ಅವಳು ಒಬ್ಬಳು ಫುಲ್ಲು ಸ್ಟೈಲ್ ರಾಣಿ, ಅವಳು ಪೋಸ್ ಕೊಟ್ಟಳು ಹಂಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಇಲ್ಲೇ ಬಂದು ಅವರು ಅಲ್ಲಿ ಪಕ್ಕದಲ್ಲಿ ಮಾಡ್ತಾಯಿದ್ರು. ನಾವು ಮಾಡೋದಕ್ಕೆ ಬಂದ್ಬಿಟ್ಟು ಆಟ ಆಡ್ತಾಯಿದ್ರು ಅವರು. ಈಗ ಸಾಂಬಾರು ಮಾಡೋಕ್ಕೆ ಈಗ ಅನ್ನ ಮುದ್ದೆ ಎಲ್ಲ ಆಗೈತೆ. ಲಾಸ್ಟು ಅಷ್ಟರೊಳಗಡೆ ಚಿಕನ್ನೆಲ್ಲ ಕಟ್ ಮಾಡಿದರು. ಈಗ ಸಾಂಬಾರು ಮಾಡ್ತಾವೆ. ನಮ್ಮ ಮಮ್ಮಿ ಈ ಕಡೆ ಮುದ್ದೆ ಕಟ್ತಿದ್ದಾರೆ. ಆಗಲೇ ಎರಡು ಮುದ್ದೆ ಕಟ್ಬಿಟ್ಟೈತೆ, ತೆಗಿತೈತೆ ಮುದ್ದೆನ. ಸಾಂಬಾರು ಒಂದಾದರೆ ಮುಗಿಯುತ್ತೆ. ಆಗಲೇ ಟೈಮ್ ಕೂಡ ಆಗೈತೆ. ಇಲ್ಲಿ ಸಂಜೆ ಟೈಮ್ ಮಾಡೋದ್ರಿಂದ ಆಗಲೇ ಟೈಮು ಐದೂವರೆ ಆಗೈತೆ. ನಮ್ಮ ಮಮ್ಮಿ ಮುದ್ದೆ ಕಟ್ತಿದ್ರು, ಆದ್ದರಿಂದ ನಮ್ಮ ಅಪ್ಪಾಜಿನೇ ಇಲ್ಲಿ ತೊಳೆದ್ಬಿಟ್ಟು ಚಿಕನ್ನ ಹಾಕ್ತಿದ್ದಾರೆ ಒಗ್ಗರಣೆಗೆ. ಗೈಸ್, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನಮ್ಮ ವೀಡಿಯೋನ ವಾಚ್ ಮಾಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ಫೈನಲಿ ಆಲೇ ನಮ್ಮ ಮಮ್ಮಿ ಖಾರ ಎಲ್ಲ ನೋಡ್ಬಿಟ್ಟು ಸಾಂಬಾರು ರೆಡಿ ಮಾಡಿಬಿಟ್ರು. ಇನ್ನೇನು ಇನ್ನು ಎಡೆ ಇಕ್ಕೋದೊಂದೇ ಬಾಕಿ. ಇವಾಗ ಅಲ್ಲಿ ನಮ್ಮ ಅಪ್ಪಾಜಿ ಎಲ್ಲನೂ ಎಡೆ ಇಕ್ಕಕ್ಕೆ ರೆಡಿ ಮಾಡ್ತವ್ರೆ. ನಮ್ಮಮ್ಮ ಎಲ್ಲ ಇಲ್ಲಿಗೆ ಇಲ್ಲಿ ಇದಕ್ಕೆ ಈ ಕಡೆ ಇದ್ರ ಮುಂದ್ಗಡೆ ಇಲ್ಲಿ ಬಾಳೆದೆಲೆ ಹಾಸಿದೀವಿ. ಮತ್ತೊಂದು ಬಾಳೆದೆಲೆ ಹಾಸ್ಬಿಟ್ಟು ಎಡೆ ಇಕ್ಕಿದ್ರೆ ಮುಗೀತದೆ. ನಮ್ಮಪ್ಪ ನೋಡಿ ಈ ರೀತಿ ಎಡೆ ಇಕ್ಬಿಟ್ಟು ನಮ್ಮ ಅಪ್ಪಾಜಿ ಆಗಲೇ ಪೂಜೆ ಮಾಡ್ತಾರೆ.
ಎಡೆ ಇಕ್ಕಿರೋದ್ರನ್ನ ತಗೊಂಡು ಹೋಗ್ಬಿಟ್ಟು ಏಕ ಗದ್ದೆಗಳಿಗೆಲ್ಲ ಎರ್ಚ್ಬಿಟ್ಟು ಬರ್ತಾರೆ. ಮತ್ತು ನಾವು ಊಟ ಮಾಡ್ತೀವಿ. ಇವತ್ತಿನ ಹಬ್ಬ ಮುಗಿಯುತ್ತೆ. ಹಾಗೆ ನನ್ನ ವ್ಲಾಗ್ ಕೂಡ ಎಂಡ್ ಆಗ್ತಿದೆ. Thank you, thank you for watching.